ವಿಡಿಯೋ ಲೇರೆಗೆ.
ನಾರಾಯಣಪುರ. ಆಯ್ತು, ನೀವು ಅಲ್ಲೇ ಇರಿ ಸರ್, ನಾ ಅದೇ ತೋರಿ ಸ್ವಲ್ಪ ವಿಡಿಯೋ. ಹಾಂ, ಇಲ್ಲ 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 ಇಲ್ಲ, ನಾರಾಯಣ ಇಲ್ಲೇ ಅದ. ಅಲ್ಲೇ ಅಲ್ಲಿ ಇಲ್ಲ, ಇಲ್ಲೇ ಒಂದೇ ಕಡೆ. ಹಾಂ, ಈಗ ನೀವು ಅಲ್ಲೇ.
ಅಲ್ಲಲ್ಲ,
ಇದು ಸ್ಕಿನ್ ಪ್ಲೇಟ್ ಹೈಟು ಅದು 1250 ಸರ್.
4 ಅಡಿ ಬರುತ್ತೆ, 4 ಅಡಿ.
4 ಅಡಿ ಬರುತ್ತಲ್ಲ.
ಅಂಥವು 5 ಪೀಸ್ ಇಳಿಸ್ತೀವಿ. ಅವಾಗ 6.25 total height of the gate ಬರುತ್ತೆ.
ಅಲ್ಲ,
ಎರಡು ಕೊಟ್ಟರೆ ಎರಡು
ಹೌದು ಸರ್. ಅಡ್ಡ ಮಲ್ಪಿ ಅದು ಸ್ಕಿನ್ ಪ್ಲೇಟ್.
ಪ್ಲೇಟ್ ಥಿಕ್ನೆಸ್ ಎಷ್ಟು ಕೊಟ್ಟಿರಿ? ಪ್ಲೇಟ್ ಥಿಕ್ನೆಸ್ ಎಷ್ಟು ಕೊಟ್ಟಿರಿ?
ಅಲ್ಲಲ್ಲ, ಗರ್ಡರ್ ಇದು
ಸ್ಕಿನ್ ಪ್ಲೇಟಿಗೆ ಬಂದು 16 mm, ಇದು 10 mm web sir.
ಹಾಂ ಹಾಂ
Flange ಬಂದು 20 mm.
20 mm, flange 20 mm. ಈಗ ಇಲ್ಲಿ ನೀವು ಇಲ್ಲಿ 3 ರೆಡಿ ಮಾಡ್ತೀವಿ.
ಹೌದು ಸರ್.
ಹಿಂದ್ ಬರ್ರಿ. ಕ್ರೇನಿಂದ ಹಿಂಗೆ ಲೆವೆಲ್ ಮಾಡ್ಕೊಂಡು ಹಿಂಗೆ ಕೆಳಗೆ. ನಿನ್ನೆ ಅದನ್ನು ಪ್ಲಾನ್ ಮಾಡ್ತಾ ಇದ್ದೆ. ನೋಡೋಣ, ಆಯ್ತು, ನಿಮ್ದೊಂದು ಸ್ಪೀಡ್ ಆಗಲಿ. ನಾವು ಆಲ್ಟರ್ನೇಟಿವ್ ಪ್ಲಾನ್ ಮಾಡಕತ್ತೀವಿ. ಏನಾದರೂ ಒಂದು ಒಟ್ಟ ನಿಮಗೆ ನೀರು ಮುಗಿಸ್ಬೇಕು, ನೀರು ಮುಗಿಸ್ಬೇಕು ಅರ್ಜೆಂಟು. ಹಾಂ, ಭಾಳ. ಈಗ ನಾನು ನಿಮ್ಗೆ ಹೇಳಿದ್ದೆಲ್ಲ, ಇಲ್ಲಿ ಇದೊಂದೊಂದು ಕೆಲಸ, ಇನ್ನು ಇಲ್ಲಿ 3, ಅಲ್ಲಿ 2, ಇಲ್ಲಿ ಹೊಸಳ್ಳಿ ಹತ್ರ.
ಅಲ್ಲಿ ಒಂದು ಎರಡು ಮೂರು.
ಹಾಂ, ಅದೇ ಒಂದು ಇಂಜಿನಿಯರಿಂಗು
ಹಿಂದೂಸ್ತಾನ್ ಇಂಜಿನಿಯರ್ಸ್.
ಹಿಂದೂಸ್ತಾನ್ ಇಂಜಿನಿಯರಿಂಗ್ದಾಗ 2 ಮಾಡಿಸ್ತಾ ಇದ್ದೀವಿ. ನಾರಾಯಣ ಇಂಜಿನಿಯರಿಂಗ್ಸ್ ಒಳಗೆ 3 ಮಾಡಿಸ್ತಾ ಇದ್ದೀವಿ.